ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ನಿಮಗೆಲ್ಲ ಗೊತ್ತು, ಹರಿಯಾಣದಲ್ಲಿ ಇದ್ದಕ್ಕಿದ್ದ ಹಾಗೆ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಲಾಯಿತು. ಮೊದಲು ಮನೋಹರ್ ಲಾಲ್ ಖಟ್ಟರ್ ಅಲ್ಲಿಯ ಮುಖ್ಯಮಂತ್ರಿಯಾಗಿದ್ದರು. NarendraModi ಅವರಿಗೆ ತುಂಬ ಆಪ್ತರು, ತುಂಬ ವಿಶ್ವಾಸಾರ್ಹರು. ರೈತ ಸಂಘದ ಚಳವಳಿಯ ಸಂದರ್ಭದಲ್ಲಿ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ತೀರ್ಮಾನವನ್ನು ತೆಗೆದುಕೊಂಡರು, ಕಠೋರವಾದ ತೀರ್ಮಾನಗಳನ್ನು ತೆಗೆದುಕೊಂಡರು. ಹೀಗಾಗಿ ದಿಲ್ಲಿಗೆ ರೈತರು ಇದ್ದಕ್ಕಿದ್ದ ಹಾಗೆ ನುಗ್ಗುವುದು ತಪ್ಪಿತು. ಆದರೆ ಚುನಾವಣೆ ಹತ್ತಿರ ಬಂದಿರುವಂಥ ಸಂದರ್ಭದಲ್ಲಿ ಹರಿಯಾಣದಲ್ಲಿ ಆಡಳಿತ ವಿರೋಧಿ ಅಲೆ ಇದೆ ಅನ್ನುವಂಥ ಗೂಢಚರ್ಯ ವರದಿ ಬಂದಿರುವ ಹಿನ್ನೆಲೆಯಲ್ಲಿ ಅವರನ್ನು ಕೆಳಗಿಳಿಸಿ ಆ ಜಾಗಕ್ಕೆ ನಾಯಬ್ ಸಿಂಗ್ ಸೈನಿ ಅನ್ನುವಂಥ ವ್ಯಕ್ತಿಯನ್ನು ಮುಖ್ಯಮಂತ್ರಿಯನ್ನಾಗಿ ನೇಮಿಸಲಾಯಿತು. ಎರಡು ಕಾರಣಗಳಿದ್ದು. ಮೊದಲೇದು, ಲೋಕಸಭಾ ಚುನಾವಣೆ ಇದೆ, 10 ಸೀಟುಗಳಿದ್ದಾವೆ. NarendraModi ಅವರ ಹೆಸರಿನಲ್ಲಿ ಅಲ್ಲಿ ಗೆಲುವನ್ನು ಪಡೆಯಬಹುದು, ಅದು ದೊಡ್ಡ ಸಮಸ್ಯೆ ಆಗಲಿಕ್ಕಿಲ್ಲ. ಆದರೆ ಮುಂದೆ ಬರುವ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಈಗಲೇ ಬದಲಾವಣೆ ಮಾಡಿ ಹೊಸ ಗಾಳಿ ಬೀಸುವ ಹಾಗೆ ನೋಡಬೇಕು ಮತ್ತು ಹರಿಯಾಣದಲ್ಲಿ ಮುಂದಿನ ಬಾರಿ ಅತಿ ಹೆಚ್ಚು ಸೀಟುಗಳನ್ನು ಗೆಲ್ಲುವ ಮೂಲಕ ಅಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು. ಅದಕ್ಕಾಗಿ ಏನು ಮಾಡಬೇಕು? ಮೊದಲನೇದಾಗಿ ಈಗಾಗಲೇ ಸ್ವಲ್ಪ ದುರ್ಬಲ ಅಂತ ಹೇಳಿಕೊಳ್ಳುವಂಥ ಈ ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಇಳಿಸ್ಬೇಕು. ಇಳಿಸಿ ಆ ಜಾಗಕ್ಕೆ ನಾಯಬ್ ಸಿಂಗ್ ಸೈನಿಯನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡುವುದು. ಆದರೆ ಆಗಿರುವಂಥ ವ್ಯತ್ಯಾಸ ನೋಡಿ ಹೇಗಾಗಿದೆ ಅಂದರೆ, ಗುಜರಾತ್ನಲ್ಲಿಯೂ ಇದೇ ರೀತಿಯ ಪ್ರಯೋಗಗಳನ್ನು ಈ ಹಿಂದೆ ಮಾಡಲಾಗಿತ್ತು, ಉತ್ತರಾಖಂಡದಲ್ಲಿ ಮಾಡಲಾಗಿತ್ತು. ಆದರೆ ಹರಿಯಾಣದ ವಿಚಾರದಲ್ಲಿ ಏನಾಯಿತು ಅಂದರೆ, ಹರಿಯಾಣದಲ್ಲಿ ಮನೋಹರ್ ಲಾಲ್ ಖಟ್ಟರ್ ತಮ್ಮ ಸ್ಥಾನದಿಂದ ಕೆಳಗಿಳಿದದ್ದೇನೋ ನಿಜ, ಆದರೆ ಈಗಲೂ ಕೂಡ ತಮ್ಮದೇ ಪಾರಮ್ಯವನ್ನು ಅಲ್ಲಿ ಮೆರೀತಾ ಇದ್ದಾರೆ ಅಂತ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಒಬ್ಬ ಮುಖ್ಯಮಂತ್ರಿ ಹೊಸದಾಗಿ ಬಂದಂಥ ಸಂದರ್ಭದಲ್ಲಿ ಆತ ಮಾಡಬೇಕಾಗಿದ್ದ ಕೆಲಸ ಏನು ಅಂದರೆ, ತಾನು ಈತನಿಗಿಂತ ಭಿನ್ನ ಅಂತ ರಾಜ್ಯಕ್ಕೆ ತೋರಿಸಿಕೊಡ್ಬೇಕು. ಈ ಹಿಂದೆ ಇದ್ದಂಥ ಮುಖ್ಯಮಂತ್ರಿಗಿಂತ ನಾನು ಭಿನ್ನವಾಗಿ ಕೆಲಸವನ್ನು ನಿರ್ವಹಿಸುತ್ತೇನೆ, ಒಂದನೇ ಪಾಯಿಂಟ್. ಎರಡನೇದು, ಹೊಸ ಗಾಳಿ ಬೀಸಲಿದೆ, ಒಂದಷ್ಟು ಹೊಸ ಕನಸುಗಳನ್ನು ನಾನು ಬಿತ್ತಬಲ್ಲೆ ಮತ್ತು ರಾಜ್ಯಕ್ಕೆ ಏನಾದರೂ ಹೊಸತನ್ನು ಕೊಡಬಲ್ಲೆ ಅಂತ ಆತ ರುಜುವಾತು ಪಡಿಸಬೇಕು. ಆದರೆ ಸಮಸ್ಯೆ ಏನಂದರೆ, ಹರಿಯಾಣದಲ್ಲಿ ಇವತ್ತಿಗೂ ಮನೋಹರ್ ಲಾಲ್ ಖಟ್ಟರೇ ಮುಖ್ಯಮಂತ್ರಿ ಅಂತ ಜನ ಭಾವಿಸುವ ಹಾಗೆ ಮನೋಹರ್ ಲಾಲ್ ಖಟ್ಟರ್ ತಮ್ಮನ್ನು ತಾನು ಎಲ್ಲ ಕಡೆ ಬಿಂಬಿಸಿಕೊಳ್ತಾ ಇದ್ದಾರೆ. ಶನಿವಾರ ದಿವಸ ಸಂಜೆ ಇದ್ದಕ್ಕಿದ್ದ ಹಾಗೆ ತಮ್ಮ ಉಪಮುಖ್ಯಮಂತ್ರಿ ಆಗಿದ್ದಂಥ ದುಷ್ಯಂತ್ ಚೌಟಾಲ ಅವ್ರು ಕರ್ಕೊಂಡು ಮುಖ್ಯಮಂತ್ರಿ ನಿವಾಸಕ್ಕೆ ಬರ್ತಾರೆ, ಸೈನಿ ಅವರ ನಿವಾಸಕ್ಕೆ ಬರ್ತಾರೆ. ಅಲ್ಲಿ ಮಾತುಕತೆಯನ್ನು ಆಡ್ತಾರೆ. ಅದು ಮಾರನೇ ದಿವಸ ಭಾನುವಾರ ದಿವಸ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ನೋಡಿ, ಈಗ ಮನೋಹರ್ ಲಾಲ್ ಖಟ್ಟರ್ ಅವ್ರನ್ನ ತೆಗೆದ ಉದ್ದೇಶ ಏನು? ಇವರು ಇನ್ನು ಮುಂದೆ ರಾಜಕಾರಣದಲ್ಲಿ ಇವರ ಕೈವಾಡ ಇರುವುದಿಲ್ಲ, ಇನ್ನು ಮೇಲೆ ಏನಿದ್ರು ಹೊಸ ಗಾಳಿ ಬೀಸಲಿದೆ ಹರಿಯಾಣದಲ್ಲಿ, ಹೊಸತು ಇನ್ನಷ್ಟು ಇಲ್ಲಿ ಹೊಸ ಹೊಸ ಕೆಲಸಗಳು, ಅಭಿವೃದ್ಧಿ ಕೆಲಸಗಳಾಗ್ತವೆ, ಜನಪರವಾದಂಥ ಆಡಳಿತ ಇರುತ್ತೆ ಅಂತ ತೋರಿಸ್ಕೊಡ್ಲಿಕ್ಕೆ ಮಾಡಿದಂಥ ಕೆಲಸ ಇದು. ಆದರೆ ಈ ಸೈನಿ ಏನಿದ್ದಾರೆ, ಈ ಸೈನಿ ಎಲ್ಲದಕ್ಕೂ ಮನೋಹರ್ ಲಾಲ್ ಖಟ್ಟರ್ ಮೇಲೆ ನಿರ್ಭರ ಆಗಿರುವ ಹಾಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಮೊದಲನೇದಾಗಿ ಮುಖ್ಯಮಂತ್ರಿ ಕಾರ್ಯಾಲಯದಲ್ಲಿರುವಂಥ ಒಬ್ಬನೇ ಒಬ್ಬ ಸಿಬ್ಬಂದಿಯನ್ನು ಕೂಡ ಅಲ್ಲಿಂದ ತೆಗೆದು ಹಾಕಿಲ್ಲ, ಬೇರೆಯವ್ರನ್ನ ನೇಮಕಾತಿ ಮಾಡಿಲ್ಲ. ಎರಡನೇದಾಗಿ ತೆಗೆದುಕೊಳ್ತಾ ಇರುವಂಥ ತೀರ್ಮಾನಗಳೇನಿದ್ದಾವೆ ಅವೆಲ್ಲ ಮನೋಹರ್ ಲಾಲ್ ಖಟ್ಟರ್ ಅವರಿಗೆ ಹೇಗೆ ಬೇಕೋ ಅದೇ ರೀತಿ ಇದ್ದಾವೆ ಅಂತ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಲ್ಲಿಯ ರಾಜ್ಯಾಧ್ಯಕ್ಷರನ್ನ ಬದಲಾಯಿಸುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಆ ಸ್ಥಾನಕ್ಕೆ ಕೂಡ ಮನೋಹರ್ ಲಾಲ್ ಖಟ್ಟರ್ಗೆ ಬೇಕಾದ ವ್ಯಕ್ತಿಯೇ ಬರ್ತಾ ಇದ್ದಾರೆ ಅಂತ ಈಗಾಗಲೇ ಪತ್ರಿಕೆಗಳು, ಮಾಧ್ಯಮಗಳು ವರದಿಯನ್ನು ಮಾಡ್ತಾ ಇದ್ದಾವೆ. ಇದು ಹೇಗಿದೆ ಅಂದರೆ, ಕರ್ನಾಟಕದಲ್ಲಿ ಇದ್ದಕ್ಕಿದ್ದ ಹಾಗೆ ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸ್ತಾರೆ. ಇಳಿಸಿದ ಮೇಲೆ ಏನು ಮಾಡ್ತಾರೆ, ಯಡಿಯೂರಪ್ಪಗೆ ಅತ್ಯಂತ ಪರಮಾಪ್ತರಾದಂಥ ಬಸವರಾಜ ಬೊಮ್ಮಾಯಿಯನ್ನು ತರ್ತಾರೆ. ಅಂದರೆ ಹೆಸರಿಗೆ ಯಡಿಯೂರಪ್ಪ ಅವರನ್ನ ಆ ಸ್ಥಾನದಿಂದ ತೆಗೆದುಹಾಕಲಾಗಿದೆ, ಆದರೆ ಯಡಿಯೂರಪ್ಪ ಅವರು ಪ್ರತಿರೂಪವಾಗಿ ಇನ್ನೊಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಗದ್ದುಗೆ ಮೇಲೆ ಕೂತಿದ್ದಾರೆ ಅಂತ. ಕರ್ನಾಟಕದಲ್ಲಿ ಅದಾದ ಮೇಲೆ ಏನಾಯಿತು ಅಂತ ಮತ್ತೆ ನಾನು ನಿಮ್ಮೆದುರಿಗೆ ಚರ್ವಿತ ಚರ್ವಣ ಮಾಡಬೇಕಾದಂಥ ಅಗತ್ಯತೆ ಇಲ್ಲ. ಯಡಿಯೂರಪ್ಪನಿಗಿಂತ ಪೂರ್ತಿ ವೇಸ್ಟು ಅಂತ ಯಾರಾದರೂ ಅನಿಸಿದ್ದೆ ಆದರೂ ಬಸವರಾಜ ಬೊಮ್ಮಾಯಿ ಅವರು. ಬಸವರಾಜು ಒಬ್ಬ ದುರ್ಬಲ, ನಿತ್ರಾಣ, ದೈನೇಸಿ ಮುಖ್ಯಮಂತ್ರಿ ಅಂತ ರುಜುವಾತಾಯಿತು. ಅದರ ಫಲಿತಾಂಶವನ್ನು ನಾವು ಚುನಾವಣೆಯಲ್ಲಿ ನೋಡಿದ್ವಿ. ಯಡಿಯೂರಪ್ಪ ಇದ್ರೆ ಈ ರೀತಿಯ ಸ್ಥಿತಿ ಬರ್ತಾ ಇರಲ್ಲ ಅಂತ ಕರ್ನಾಟಕದ ಮತದಾರರೇ ಹೇಳಲಿಕ್ಕೆ ಶುರು ಮಾಡಿದರು. ಯಡಿಯೂರಪ್ಪ ಅವ್ರನ್ನ ತೆಗೆದಂಥ ಏಕಮೇವ ಉದ್ದೇಶ ಏನಂದ್ರೆ, ಇವರು ಭ್ರಷ್ಟಾಚಾರ ಅತಿಯಾಗಿ ಮಾಡಿದ್ರು, ಆದ್ದರಿಂದ ಅವರನ್ನು ಆ ಕುರ್ಚಿಯಿಂದ ಕೆಳಗಿಳಿಸಲಾಯಿತು ಅನ್ನುವಂಥ ಸಂದೇಶವನ್ನು ಹೈಕಮಾಂಡ್ ದಿಲ್ಲಿಯಿಂದ ರವಾನೆ ಮಾಡಿತು. ಆದರೆ ಬಸವರಾಜ ಬೊಮ್ಮಾಯಿ ಬಂದ ಮೇಲೆ ಭ್ರಷ್ಟಾಚಾರವನ್ನೇ ಮುಖ್ಯ ಉದ್ದೇಶ ಸಬ್ಜೆಕ್ಟನ್ನು ಮಾಡಿಕೊಂಡು ಚುನಾವಣೆಯಲ್ಲಿ ಪೇ CM ಅಂತ ಮಾಡಿ 40% ಕಮಿಷನ್ ಅಂತ ಮಾಡಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ಕೆಳಗಿಳಿಸುವುದರಲ್ಲಿ ಕಾಂಗ್ರೆಸ್ಸು ಯಶಸ್ವಿಯಾಯಿತು. ಅದೇ ರೀತಿ ಇವತ್ತು ಹರಿಯಾಣದಲ್ಲಿ ನಡೆಯುತ್ತಾ ಇರುವಂಥದ್ದು. ಹರಿಯಾಣದಲ್ಲಿ ಮನೋಹರ್ ಲಾಲ್ ಖಟ್ಟರ್ ದುರ್ಬಲ, ಆಡಳಿತ ವಿರೋಧಿ ಅಲೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಕೆಳಗಿಳಿಸಲಾಗತ್ತೆ. ಅದಾದ ಮೇಲೆ ಸೈನಿ ಬರ್ತಾರೆ ಮುಖ್ಯಮಂತ್ರಿಯಾಗಿ. ಆ ಸೈನಿ ಯಾರ ಪ್ರತಿರೂಪವಾಗಿ ಕಾಣ್ತಾರೆ ಅಂದರೆ ಮನೋಹರ್ ಲಾಲ್ ಖಟ್ಟರ್ ಅವರ ಪ್ರತಿರೂಪವಾಗಿ ಕಾಣ್ತಾರೆ. ಅಲ್ಲಿಗೆ ನೀವು ಮುಖ್ಯಮಂತ್ರಿಯನ್ನ ಬದಲು ಮಾಡಿದರ ಲಾಭವಾದರೂ ಏನು ದಕ್ಕತ್ತೆ? ಇದು ಲೋಕಸಭಾ ಚುನಾವಣೆಯಲ್ಲಿ ಕಾಣದೇ ಇರಬಹುದು. ಏಕೆಂದರೆ NarendraModi ಅವರ ವರ್ಚಸ್ಸಿನ ಮೇಲೆ, ಪ್ರಭಾವಳಿಯ ಮೇಲೆ ಈಗ ನಡೀತಾ ಇರುವಂಥ ಚುನಾವಣೆ ದೇಶಾದ್ಯಂತ, ಹರಿಯಾಣ ಕೂಡ ಇದಕ್ಕೆ ಹೊರತಲ್ಲ. ಆದರೆ ಮುಂದೆ ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಸೈನಿ ತಮ್ಮನ್ನು ತಾವು ಹೇಗೆ ಬಿಂಬಿಸ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಈಗಾಗಲೇ ಚುನಾವಣಾ ನೀತಿ ಸಂಹಿತೆ ಅನೌನ್ಸ್ ಆಗಿಬಿಟ್ಟಿರುವುದರಿಂದ, ಚುನಾವಣಾ ದಿನಾಂಕ ಈಗಾಗಲೇ ಘೋಷಣೆ ಮಾಡಿಬಿಟ್ಟಿರುವುದರಿಂದ ಹೊಸ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಈತ ಕೈಗೊಳ್ಳಲಾರ.
ಚುನಾವಣೆ ಮುಗಿಯುವವರೆಗೂ ಯಾವುದೇ ರೀತಿ ಕೆಲಸ ಆಗೋದಿಲ್ಲ. ಆದರೆ ತಾನು ದಕ್ಷನಾಗಿ ಕೆಲಸ ಮಾಡಬಲ್ಲೆ ಅನ್ನುವಂಥ ನರೇಟಿವ್ನ ಸೃಷ್ಟಿ ಮಾಡಲಿಕ್ಕೆ ಭಾಳ ದೊಡ್ಡ ಮಟ್ಟದ ಅವಕಾಶ ಇರುತ್ತೆ. ಅದನ್ನು ಎಷ್ಟು ಮಟ್ಟಿಗೆ ಸಫಲ ಮಾಡ್ಕೋತಾರೆ ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.